ಅಲ್ಕಂಡ್ರಲ್ಲ, ಯೋಟೋ ತಾತ್ರಲ್ಲ ನಿಮ್ಮನ್ನ ಕರೆದು ಆ ಎದ್ದಾಗಿಂದು ಇಲ್ಲಿ ಅಂಗಡಿ ಮಂತಾಗೆ ಕಾಯ್ಕೊಂಡ್ ಕೂತ್ಕೊಂಡಿದ್ದೀನಿ. ಆವಾಗ ಬರ್ತಾರೆ, ಇವಾಗ ಬರ್ತಾರೆ, ಆವಾಗ ಬರ್ತಾರೆ, ಇವಾಗ ಬರ್ತಾರೆ ಅಂತಾನ. ನನ್ನ ಮಕ್ಕಳು ಇವಾಗ ಅಳ್ಳಾಡಿಸ್ಕೊಂಡ್ ಬರ್ತಾ ಇದ್ದೀರ. ಏನನ ಒಂದು ಹೇಳೋಣ, ಹಾ ಎಲ್ಗನ ಕರ್ಕೊಂಡೋಗೋಣ ಅಂತ ನಾನಿದ್ರೆ ನನ್ನ ಮಕ್ಕಳು ನೀವು ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಂತೀರ. ಈಗ ಇದಕ್ಕೆ ನನಗೇನ ಮುಂದೆ ಬಿದ್ದು ಕೆಲಸ ಮಾಡಕ್ಕೆ ಬೇಜಾರಾಗೋದು. ಇವನು ಬೋರಜ್ಜ ಇದ್ದಾನೆ, ಅಜೋ ನೆನೆ ದಿನ ಏನಜ್ಜ ಹೇಳಿದ್ ನಾನು ಬೈನಾಗ, ಹಾ ನಾಳೆ ಎದ್ದಾಗ ಎಲ್ಲರನ್ನೂ ಬೆಳೆ ಬೆಳಗ್ಗೆನ ಅಂಗಡಿ ಮಂತಕ್ಕೆ ಬರ್ರಿ ಏನೋ ಹೇಳ್ಬೇಕು ಅಂತ ಹೇಳ್ದೆ ತಾನೆ ನಿಮ್ಗೆ. ಹಾ ಒಬ್ನ ನನ್ನ ಅಪ್ಪಮ್ಮ ಇದ್ರೆ ನೋಡು, ಅವ್ನು ಸೀನಪ್ಪಿನ ಎತ್ತ ಅವನು ಹಾಳಾಗಿ. ಈಗ ಇದಕ್ಕೆ ಕಂಡ್ರಲ್ಲೇ ಯಾತನ ಮುಂದೆ ಬಿದ್ದು ಮಾಡಕ್ಕೂ ಬೇಜಾರಾಗೋದು ಊರುಗಳಾಗೆ. ರೇ ಗೌಡ್ರೆ, ಎಲ್ಲ ಸುಮ್ಕಿರ್ರೆ ಅತ್ತ, ಬಾಯಿ ಐತಿ ಅಂತ ಹೇಳ್ಬಿಟ್ಟು ಯೋಟುದ್ದು ಕೈತು ಆಟೋದಕ್ಕೂ ತೆಗೆದ್ರೆ ಬಾಯಿನ. ನಿಮ್ಮ ಮನೆಗಂದ್ರೆ ನಿಮ್ಗೆ ಕೈಗೊಬ್ರ ಆಳು, ಕಾಲ್ಗೊಬ್ರ ಆಳು, ಆ ಬದುಕು ಮಾಡಕ್ ಒಬ್ರ ಆಳ ಇದಾರೆ, ಈ ಬದುಕು ಮಾಡಕ್ ಒಬ್ರ ಆಳ ಇದಾರೆ. ನಮ್ಮ ಮನೆಗೆ ನಾವೇ ಬಡ್ಕೊಂಡು ಸಾಯ್ಬೇಕು. ಹಾ ನಿಮ್ಗೆ ದನ ಕಟ್ಟಕ್ ಒಬ್ರು, ಕಸ ಬಾಸಕ್ ಒಬ್ರು, ಅಡುಗೆ ಮಾಡಕ್ ಒಬ್ರು, ಎಲ್ಲರೂ ಇದಾರೆ. ನಮ್ಮ ಮನೆಗೆ ನಾನು ನನ್ನ ಹೆಂಡತಿ ಇಬ್ರು ಯೋಟ್ ಮಾಡ್ತೀರಾ ಮಾಡು. ಅದಕ್ಕೆ ನಮ್ಗೆ ಬದುಕಿತ್ತು ನೋಡು, ಬರೋಕ್ ಲೇಟ್ ಆತು. ನೀವಂದ್ರೆ ಅಪ್ಪನ್ ಬತ್ತೀರಾ, ಒಂದ್ ಕಟ್ ಬೀಡಿ ಒಂದ್ ಬೆಂಕಿ ಪಟ್ಟಣ ತಾಂಡು ಅರ್ಧ ಟೀ ಕುಡ್ಕೊಂಡು ಸುಮ್ಮ ಕುಕಂತೀರ. ನಮ್ಗೆ ಹಂಗೆ ಆಕೈತೇನ್ ಗೌಡ್ರೆ? ಎಲ್ಲ ಬದುಕು ಬಾಳು ಮುಗಿಸಿ ತಡವಾಗೆ ಬಂದ್ವಿ. ಈಗ ಅದಿರ್ಲಿ, ಏನ್ ಉದ್ದೇಶ ಕರ್ಸಿರೋದು ಹೇಳ್ರಿ ನಮ್ಮನ್ನ. ಥೋ ಹೇಳ್ತೀನಿ ಕಣಲ್ಲ, ಹೇಳೋಕೆ ಕರ್ದಿರೋದು ನಿಮ್ಮನ್ನ ಅಲ್ವಲ್ಲ. ಅವನ್ ಸೀನಪ್ಪನೇ ಆಗಲಿ ಅವ್ನ ರಂಗಾಜಿನೇ ಆಗಲಿ ಅವ್ರ ಮನೆಗೆ ಯಾರನ್ನ ಒಬ್ರು ಬಂದಿದ್ರೆ ಚೆನ್ನಾಗಿತ್ತು ಹೇಳಕ್ಕೆ. ಆ ನನ್ನ ಮಗ್ಗ ಸೀನಪ್ಪಗೆ ಹೇಳಿ ಕಳ್ಸಿದೀನಿ, ರಪ್ಪನ್ ಬರ್ಲ ಎದ್ದೆ ದಾಸ್ಕೆಲೆ ಅಂತಾನ. ಈ ನನ್ನ ಮಗ ಎತ್ತು ಕುಡ್ಕೊಂಡು ಎತ್ತೋ ಅವನು ಯಾರ್ ಕಂಡವ್ರಿ? ನೋಡಯಿ ವನದಂದವ ಸೀತಾ, ನೋಡಯಿ ವನದಂದವ. ಅಗಡ್ರಲ್ಲಿ ಅಗಡ್ರಲ್ಲಿ ಹೆಂಗಂತಲೇ ಬಂದ ನೋಡ್ರು. ಆ ಆಡು ಪಾಡು ಹೇಳ್ಕೊಂಡ್ ಬರ್ತಾ ಇದ್ದಾನೆ ಅಂದ್ರೆ ಅವ್ನ್ ಸೀನಪ್ಪನೇ ಬಂದ ಅಂತ ಅರ್ಥ. ನೋಡ್ರಲ್ಲಿ ಬಂದ. ನೋಡಯಿ ವನದಂದವ ಸೀತಾ, ನೋಡಯಿ ವನದಂದವ, ಪರಿಮಳವ ಸೂಸುವ ತರ ತರದ ಪುಷ್ಪವ, ಮನಕ್ಕೆ ಬಹಳ ಮುದವ ಕೊಡುವ, ಮನಕ್ಕೆ ಬಹಳ ಮುದವ ಕೊಡುವ ತರ ತರದ ಪುಷ್ಪಗಳ ಸೊಬಗಿನಲ್ಲಿ ನೋಡಗಿ ವನದಂದವ ಸೀತಾ, ನೋಡಯಿ ವನದಂದವ, ನೋಡಯಿ ವನದಂದವ ಸೀತಾ, ನೋಡಗಿ ವನದಂದವ. ಹೇ ಮುಚ್ಚಳ ಬಾಯಿ ಸಾಕಿನ. ಓ ಏನಿವನು ಒಬ್ನೇ ಆಡ್ ಹೇಳೋನು ನಾಟಕದವ. ಈಗಳಪ್ಪ ಯಾತನೇ ಹೇಳಿ ಆಡ್ ಹೇಳ್ಕೊಂಬಂದ್ಬಿಡ್ತಾನೆ. ಬರೋದ್ ಲೇಟಾಗಿ ಬಂದು ಇನ್ನಿಲ್ಲ ಆಡ್ ಹೇಳ್ಕೊಂಡು ನಾಟಕ ಡೈಲಾಗುಳ್ನ ಹೇಳ್ಕೊಂಡು ಲೇಟ್ ಮಾಡೋದು. ಯಾಕೆಲ್ಲ ಇಟ್ಟೋದ್ ಮಾಡಿದೆ ಸೀನಪ್ಪ? ಹಾ ಓ ಬರೇ ಮೈ ಬೋರಪ್ಪನವರು ನಮ್ಮ ಮೇಲೆ ಸಿಟ್ಟಾದಂತೆ ಕಾಣುತ್ತಿದೆ. ಕ್ಷಮಿಸಿ ಬೋರಪ್ಪನವರೇ, ನಾವು ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸ್ಬೇಕು ನೀವು. ಅಲ್ಕಣಜ, ನಾನೇನು ಹೇಳಿದ್ದು, ನಾನು ನಾನು ಬರ್ತೀನಿ, ನನ್ನ ಕರಿ, ನೀನು ಹೋಗುವಾಗ ಅಂತ ಹೇಳಿದ್ರೆ ನೀನು ಗಳಗಂಟೆ ಅಳ್ಳಾಡಿಸ್ಕೊಂಡು ನೀನು ಪಡೆ ನೀನು ಬಂದು ಆ ಗೌಡ್ರ ಮುಂದೆ ನಾನು ಮರ್ಯಾದೆ ತೆಗಿಬೇಕು ಅಂತ ಮಾಡಿದ್ದೆ ನಜ. ಏ ಮರ್ಯಾದೆ ತೆಗಿಬೇಕು ಅಂತ ಮಾಡಿದ್ದ? ಆ ಐತೆ ನಿನಗೆ ಇರೋದೊಂದು ಒಂದೊಂದುವರೆ ಅಡಿ ಚಡ್ಡಿನ ಉದುರಿಸ್ತೀನಿ, ಒಂದಿನ ಅಲ್ಲ ಒಂದಿನ ನೋಡ್ತಿರು.
ಥೋ ಲೇ ಲೇ ಸೀನಪ್ಪ, ಬೋರಜ್ಜ ಬರಲ್ಲ, ಈಗಲೇ ತಡವಾಗಿ ಹೋಯೈತೆ. ಯಾತನ ಹೇಳ್ಬೇಕು ಅಂಬದ್ರಾಗೆ ಇವರಿಬ್ರು ಕೋಳಿ ಜಗಳ ಮಾಡ್ಕೊಂಡು ನಿಂತ್ಕೊಂತಾರೆ. ಲೇ ಬೋರಜ್ಜ ಬರಲ್ಲ ಇಲ್ಲಿ ಮುಂದ್ಕಿಲ್ಲಿ. ಏಯ್ ಸೀನಪ್ಪ ಬರಲ್ಲ ನೀ ತನ.
ಗೌಡ್ರೆ ನಮಸ್ಕಾರ ಗೌಡ್ರೆ. ಏನಿವತ್ತು ಎಲ್ಲರನ್ನು ಬೆಳ್ ಬೆಳಿಗ್ಗೆನೆ ಗುಡ್ಡೆ ಹಾಕಿ ಬಿಟ್ಟಿದ್ದೀರಾ, ಏನ್ ಸಮಾಚಾರ? ನೀವೆಲ್ಲರನ್ನು ಮೀಟಿಂಗ್ ಕರೆದಿದ್ದೀರಾ ಅಂತ ಅಂದ್ರೆ ಏನೋ ಒಂದು ಬಲವಾದ ಕಾರಣ ಐತಿ. ಗೌಡ್ರೆ ಹೇಳ್ರಿ ಗೌಡ್ರೆ, ಏನಕ್ಕೆ ನಮ್ಮನ್ನೆಲ್ಲ ಕರ್ಸಿರೋದು, ಈ ಮೀಟಿಂಗ್ ಮಾಡ್ತಿರೋದೇನು ಕೇಳ್ರಿ ಇವಾಗ.
ಹೇಳ್ತೀನಿ ಕೇಳಿಸ್ಕೊಳ್ರು. ಲೇ ಸೀನಪ್ಪ, ಬೋರಜ್ಜ ಎಲ್ಲರೂ ಕೇಳಿಸ್ಕೊಳ್ರ ಹೇಳ್ತೀನಿ. ಇನ್ನೇನು ಮಳೆಗಾಲ ಶುರುವಾಕೈತಿ, ಬದುಕು ಬಾಳು ರೈತರುಗಳಿಗೆ ಜಾಸ್ತಿ ಆಗ್ತಾ ಹೋಗ್ಕವೆ. ಅದಕ್ಕೆ ಜೋರಾಗಿ ಮಳೆ ಬಂದು ಬದುಕುಗಳೆಲ್ಲ ಶುರುವಾಗ ಒಟ್ಟೊತ್ತಿಗೆ ಎಲ್ಲರೂ ಟೂರ್ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ ಕಳ್ಳ. ನಾನು ನಿಮ್ಮನ್ನೆಲ್ಲ ಟೂರಿಗೆ ಕರ್ಕೊಂಡು ಹೋಗಿ ಬರೋಣ ಅಂತನ ಅನ್ಕೊಂಡಿದ್ದೀನಿ. ಏನು ಹೇಳ್ತೀರಾ? ಹಾಂ, ನಿಮ್ಮನ್ನೆಲ್ಲ ಕರೆದಿದ್ದ ಉದ್ದೇಶನೇ ಅಷ್ಟು. ಈ ವರ್ಷ ಟೂರ್ಗೆ ಹೋಗಿ ಬರೋಣ, ಇನ್ಮೇಲೆ ಪ್ರತಿ ವರ್ಷ ಮಳೆಗಾಲದಾಗ ಒಂದು ಮಳೆಗಾಲ ಶುರು ಶುರುವಾಗ ಒಟ್ಟೊತ್ತಿಗೆ ಎಲ್ಲರೂ ಸೇರ್ಕೊಂಡು ಟೂರ್ ಹೋಗಿ ಬರೋಣ ಅಂತನ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಹ್ಞೂ, ಅದಕ್ಕೆ ನಿಮ್ಮನ್ನೆಲ್ಲ ಕರೆದು ಮಾತಾಡ್ಸೋಣ ಅಂತಾನೆ ಕರೆದಿದ್ದು ಇವತ್ತು. ಬದುಕು ಭಾಳ ಇದ್ದಿದ್ದೆ ಕಣಲೇ, ದೇಶ ಸುತ್ತಬೇಕು, ಕೋಸ ಓದಬೇಕು. ಹಾಂ, ನಮ್ಮ ಕೈಲಂತೂ ಕೋಸ ಓದೋಕ್ಕಾಗಲ್ಲ. ದೇಶನಾದರೂ ತಿರುಗಿ ನಾಲ್ಕ ನಾಲ್ಕಾರು ಕಡೆ ತಿರುಗ್ಕೊಂಬಂದ್ರೆ ಹೊಸ ಹೊಸ ವಿಚಾರಗಳನ್ನ ತಲೆಗೆ ಬರ್ತವೆ ಅಂತ ನಾನು ನಿಮ್ಮನ್ನ ಟೂರಿಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಹೇಳ ಶೀನಪ್ಪ, ಹೋಗೋಣೇನ್ರಲ್ಲ ಎಲ್ಲರೂ?
ಅಬ್ಬಾ ಗೌಡ್ರೆ, ಒಳ್ಳೆ ಐಡಿಯಾ ಗೌಡ್ರೆ ಇದು. ಹಾ, ಯಾಕಂತಂದ್ರೆ ಈ ರೈತರುಗಳನ್ನ ಟೂರಿಗೆ ಕರ್ಕೊಂಡು ಹೋಗಿ ಬರೋ ಅಂಥದ್ದು ಬಹಳ ಕಷ್ಟದ ವಿಚಾರ. ಯಾಕಂದ್ರೆ ಪಾಪ ಅವ್ರನ್ನ ಒಳ್ಸೋದೇ ದೊಡ್ಡ ವಿಚಾರ ಬಿಡ್ರಿ. ಹಾ, ಆ ಕೆಲ್ಸ ಐತೆ, ಈ ಕೆಲ್ಸ ಐತೆ, ಎಮ್ಮೆ ಇದಾವೆ, ದನ ಇಲಾಗೆ ಐತೆ, ಆ ಮಳೆ ಬಂದ್ರೆ ಹುಲ್ ಬಣ್ಬೆ ನೆನೀತೈತೆ, ನಂದು ಅಡಿಕೆ ಒಣಗಿಸ್ಬೇಕು, ಆ ಸಿರಾಕ್ ಹೋಗ್ಬೇಕು, ತಾಲೂಕು ಆಫೀಸಿಂದ ತಕೋಬೇಕು, ರೇಷನ್ ಕಾರ್ಡ್ ಮಾಡಿಸ್ಬೇಕು, ನನ್ನ ಮಗಿಗೆ ಹುಷಾರಿಲ್ಲ, ನನ್ನ ಹೆಂಡತಿ ಬೈತಾಳೆ, ನಮ್ಮ ಅಮ್ಮಯ್ಯ ಬೈತೈತಿ ಅಂತ ನೂರಾರು ಕಾರಣಗಳನ್ನ ಹೇಳ್ತಾರೆ ಜನಗಳು. ಅಂಥದ್ರಾಗಿ ನಮ್ಮ ಗೌಡ್ರು ನೀವು ಇವತ್ತು ನಮ್ಮನ್ನ ಟೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತನ ಹೊಳ್ಳಿಸಿದಿರ ಗೌಡ್ರೆ. ನಿಮ್ಮಂಥ ಗೌಡ್ರನ್ನ ಪಡೆಯಕ್ಕೆ ನಾವೇ ಪುಣವಂತರು. ಹ್ಞೂ, ಯಾಕಂದ್ರೆ ಅವ್ರವ್ರ ಕೆಲ್ಸದಾಗ ಅವ್ರವ್ರು ಎಲ್ಲ ಬಿಜಿ ಆಗ್ಬಿಡ್ತಾರೆ ಈ ಕಾಲದಾಗೆ. ಅಂಥದ್ರಾಗಿ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಆ ಒಂತಕ್ಕೆಲ್ಲರನ್ನು ಗುಡ್ಡೆ ಹಾಕಿ ಬರಲ್ಲ ಟೂರ್ಗೆ ಹೋಗೋಣ ಅಂತ ನೀವು ಕರಿತಿದ್ದೀರಲ್ಲ, ಇದಕ್ಕಿನ್ನು ಬೇಕಾ ಗೌಡ್ರೆ? ಗೌಡ್ರೆ ಒಂದು ಮಾತು ಹೇಳ್ತೀನಿ, ನಮ್ಮನೆಯಿಂದ ನಾನು ಬರ್ತೀನಿ, ನಮ್ಮ ಅಪ್ಪಯ್ಯ ಬಂದರೆ ನಾನು ಬರಲ್ಲ, ನಾನು ಬಂದರೆ ನಮ್ಮ ಅಪ್ಪಯ್ಯ ಬರಲ್ಲ, ಇಬ್ಬರಕ್ಕೊಬ್ರು ಯಾರನ್ನ ಬರ್ತೀವಿ, ಹೆಸ್ರು ಬರ್ಕೊಂಬಿಡ್ರಿ ನಮ್ದು. ಹಾಂ, ಟೂರ್ ಮಾತ್ರ ಹೋಗಂಗ ಗೌಡ್ರೆ, ನಾನಂತೂ ರೆಡಿ. ಹೊಲ್ಟು ಬಿಡೋಣ, ಎಲ್ಗಾನ ಆಗಲಿ ಹೊಲ್ಡಣ, ಇನ್ನು ಉಳ್ದವ್ರನ್ನೆಲ್ಲ ಹೊಲ್ಡಿಸ್ರಿ ಗೌಡ್ರೆ, ನಾನು ರೆಡಿ ಬರ್ತೀನಿ. Seenappa is ready to go the trip.
ಲೇ ಉಳ್ದರ್ ಹೇಳಲ್ಲ. ಲೇ ಬೋರಜ್ಜ, ನಿಂದೇನ್ ಹೇಳ್ಚೆ ಹೇಳವು, ಬಚ್ಚಲ್ಲ ಟೂರ್ಗೆ?
ಏ ಬೊರಜ, ಬರಮ್ಮೈ ಬೊರಜ, ಬರಜ ಮುಂದಕ್ಕೆ ಗೌಡ್ರೇನ ಕೇಳ್ತಾ ಇದ್ರೆ ಹೇಳ್ಬಾ. ನಿಂಗೆ ವಯಸ್ಸಾಗಿದೆ, ನೀನು ಟೂರಿಗೆ ಕರ್ಕೊಂಡು ಹೋಗೋದೇ ಭಯ ಆದಂಗೆ ಆಕೈದಪ್ಪ. ಹಾಂ, ಎಲ್ಲ ಹೋದಾಗ ಗೊಟಕ್ಕಂದ್ರೆ ಏನು ಮಾಡೋದು? ಹಾಂ, ಹೆಂಗನ ಅಲ್ಲಿ ನಾನೇ ಕರ್ಕೊಂಡು ಹೋಗ್ತೀನಿ ಜವಾಬ್ದಾರಿ ವಹಿಸ್ಕೊಂಡು. ಬಾ ಮುಂದಕ್ಕೆ ಬಾ, ಗೌಡ್ರದೇನೋ ಕೇಳ್ತಾರೆ ಹೇಳ್ಬಾ.
ಏನಲ್ಲ ಅಂದಿದ್ ಸೀನಪ್ಪ, ನಾನು ಗೊಟ್ಟಕ್ಕಂತೀನಿ ಈಗಳಲೇ ನೂರು ವರ್ಷ ನೂರು ವರ್ಷ ಬದುಕ್ತೀನಿ, ನಾನು ಸಾಯದ್ ಪಾಯದಿಲ್ಲ. ಓಹೋ, ನನ್ನ ಮಗ ಇನ್ನು ಕುಡ್ದು ಕುಡ್ದು ನೀನ್ ಕಳ್ಳೆಲ್ಲ ಸುಟ್ಟೋಯವೆ, ನನಗೆ ಹೇಳಕ್ ಬರ್ತಾನೆ ನಾನು ಸಾಯಲ್ ಕಂಡ. ಹಾಂ
ಲೇ ಬೋರಜ, ನನ್ನ ಆಯಸ್ಸೆಲ್ಲ ದೇವ್ರು ನಿನಗೆ ಕೊಟ್ಬಿಡ್ಲಿ ಕಣ್ಲ, ನೀನೇ ಚಂದ ಹಾಕಿರು. ಹಾಂ, ನೂರು ವರ್ಷ ನೀನೇ ಬದುಕು. ಈಗ ಅದೇನೋ ಗೌಡ್ರು ಕೇಳ್ತಾರೆ ಹೇಳೋಗ್ ಹೋಗಿ.
ಏನ್ಲ ಬೋರಜ್ಜ, ಈಗ ಟೂರ್ ಹೋಗ್ತಾ ಇದ್ದೀವಲ್ಲ, ಬತ್ತಿಯ ತಾನೆ, ಒಳ್ಡೋ ಹೋಗೋಣ.
ಗೌಡ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಿ, ಈಗ ಒಂದ್ ಎರಡು ದಿನ ಟೈಮ್ ಕೊಡ್ರಿ. ಹ್ಞೂ, ಇದ್ಕಿದ್ದಂಗೆ ಟೂರು ಪಾರು ಅಂತಂದ್ರೆ ದುಡ್ಡು ಕಾಸು ಒಂದಿಸ್ಕೊಂಬೇಕು ತಾನೆ ನಾವು. ಹಾಂ, ನಮ್ತ ಈಗ ರೂಪಾಯಿ ದುಡ್ಡಿಲ್ಲ ಗೌಡ್ರಿ. ಕೂಲಿ ಹೋಗ್ಬೇಕು, ತಂದು ತಿನ್ಬೇಕು, ಕೂಲಿ ಹೋಗ್ಬೇಕು, ತಂದು ಉಣ್ಬೇಕು. ಹ್ಞೂ, ಕೂಲಿನೇ ಜೀವನ ಆಗ್ಬಿಟ್ಟೈತಿ. ಅಂಥದ್ರಾಗೆ ಇದ್ಕಿದ್ದಂಗೆ ಟೂರ್ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತಂದ್ರೆ ದುಡ್ಡೆಲ್ಲಿ ಬರ್ತೈತೆ ಹೇಳ್ರಿ. ಅದಕ್ಕೆ ಇನ್ನೊಂದು ವಾರ ಬಿಟ್ಟು ಹೋಗೋಣ. ಹಾಂ, ಇನ್ನೊಂದು ವಾರ ಬಿಟ್ಟರೆ ನಾನು ಅಲ್ಲೂ ಇಲ್ಲೂ ಕೂಲಿ ಹೋಗಿ ಈಟ ಒಟ್ಟ ಕೂಡಿಕೆಂಬ್ತೀನಿ, ಬೇಕಾದ್ರೆ ಆಮೇಲೆ ಹೋಗೋಣ. ಈಗ ಪುಗ್ಸಟ್ಟೆನ ನಾನು ಬರೋಕ್ಕಾಕೈತ ಗೌಡ್ರೆ? ನನಗೂ ಮರ್ಯಾದೆ ಬೇಕು. ಏನೋ ಎಣ್ಣೆ ಕೊಡಿಸ್ತೀರಾ, ಉಂಬಕ್ಕಿಕ್ತೀರಾ ಅಂತಂದರೆ ಟೂರ್ ಹೋಗೋಕ್ಕೆ ಪುಗ್ಸಟ್ಟೆ ಕರ್ಕೊಂಡು ಹೋಗ್ತೀರಾ ನೀವು ನನ್ನ? ಏನೋ ಇನ್ನು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ಒಂದು ಕಟ್ ಬೀಡಿ, ಒಂದು ಬೆಂಕಿ ಪಟ್ಟಣ, ಒಂದ್ಸಲಿ ಎಣ್ಣೆ ಕೊಡಿಸ್ಬೋದು ಅಟ್ಟೆ ನೀವು. ಅದನ್ನ ಬಿಟ್ಟು ಖರ್ಚು ವೆಚ್ಚಕ್ಕೆಲ್ಲ ನೀವೇ ನೋಡ್ಕೊಂತೀನಿ ಅಂತಂದ್ರೆ ಸರಿಯಾಗಲ್ಲ. ಅದಕ್ಕೆ ಒಂದು ವಾರ ಬಿಟ್ಟು ಆಮೇಲೆ ಬೇಕಾದ್ರೆ ನಾವು ಹೋಗೋಣ ಗೌಡ್ರೆ.
ಥೋ, ದುಡ್ಡಿಂದ ಹೆಂಗ ಹಾಕೈತ್ ಕಣಲ್ಲ, ನೀನ್ ಬರೋಕ್ ರೆಡಿ ಇದೆಯಲ್ವಲ್ಲ ಈಗ? ಹಾ, ಏ ರಾಮಚಂದ್ರಪ್ಪನರೇ, ಏ ಪೂಜಾರಪ್ಪನರೇ, ನೀವು ಬತ್ತೀರೇನ್ರಿ? ಎಲ್ಲ ಬತ್ತೀವಿ ಅಂತ ಒಲ್ಟೆ ದುಡ್ಡು ಕಾಸಿಂದ ಹೆಂಗ ಹಾಕೈತ್ ಕಣ್ರು. ಇವನು ಬೋರ ಜಾಲೆನ ದುಡ್ಡು ದುಡ್ಡು ಅಂತ ಇವಾಗಲೇ ನೀನು ಕೊಂಕಿಕ್ಕಿರೆ ನೀನು.
ಹೂಕಂಡ್ರಿ ಗೌಡ್ರಿ, ನಾನು ಬರ್ತೀನಿ. ಸಾಯಂಕಾಲದಾಗ ನಾಲ್ಕು ಜಾಗ ನೋಡ್ಕೊಂಬರೋಣ, ಹೊಸ ಜಾಗನ. ನಾನು ಬರ್ತೀನಿ, ಹೆಸರು ಬರ್ಕಳ್ರಿ ನಂದು. ಬತ್ತಿ ಗೌಡ್ರೆ, ನಾವು ಬರ್ತೀವಿ.
ನಮ್ದು ಹೆಸರು ಬರ್ಕಳ್ರಿ, ಪೂಜಾರಪ್ಪರು ರಾಮಚಂದ್ರಪ್ಪ ಇಬ್ರು ಹೆಸರು ಬರ್ಕಳ್ರಿ ನಮ್ದುನು.
ಓಹೋ,
ಹಾಗಾದ್ರಪ್ಪ ಎಲ್ಲಾರು ಊರಗಳಾಲೆ ಬಂದು ಮೀಟಿಂಗ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ. ಅಲ್ಲ ಕಣ್ರಿ ಗೌಡ್ರೆ, ಅಲ್ಲ ನಮ್ ಸೀನಪ್ಪ ಬಂದ ನಮ್ಮ ಹುಡುಗ ತಿರುಗಿ ನನ್ನಿಂದೇನು ಕರ್ಸಿರಿ, ಅದೇನ್ ಹೇಳ್ಬೇಕು ಅವನಿಗೆ ಹೇಳ್ರಿ.
ಲೇ ಲೇ ರಂಗಜ್ಜ ಬರ್ಲಾ ಇಲ್ಲಿ, ನೀನು ಬರ್ಬೇಕಾಯ್ತು, ಒಳ್ಳೆ ಟೈಮಿಗೆ ಬಂದಿದ್ದೆ ಕಣೋ. ಅಲ್ಲ ಕಣೋ, ಈಗ ಟೂರು ಹೋಗೋಣ ಅಂತ ಹೊಲ್ಟಿದೀವಿ, ನೀನು ಬಚ್ಚನ್ಲ? ಇವನ್ ಸೀನಪ್ಪ ಬೇರೆ ಬರ್ತೀನಿ ಅಂತ ಹೇಳವ್ನೆ, ನೀನು ಬಚ್ಚನ್ಲ ಟೂರ್ ಹೋಗೋಣ?
ಇಲ್ಲ ಕಣ್ರಿ ಗೌಡ್ರೆ, ಬರಕ್ಕಾಗಲ್ಲ. ಇರೋರಿಬ್ರು ಗಂಡಸ್ರು ಮನೆ ಬಿಟ್ಟು ಹೋದ್ರೆ ಮನೆ ಬಾಗಿಲು ದನ ಕರ ಎಲ್ಲ ಯಾರು ನೋಡ್ಕೊಂತಾರಳು? ಈಗ ನಮ್ಮ ಹುಡುಗ ಬರ್ತಾನಲ್ಲ ಸೀನಪ್ಪ, ಅವನ್ನೇ ಕರ್ಕೊಂಡು ಹೋಗ್ರಿ. ಬೇಕಾದ್ರೆ ಮುಂದ್ ವರ್ಷಕ್ಕೆ ಇನ್ನೊಂದ್ತಿರ್ಗಿ ಯಾವಾಗ ನಾವು ಹೋಗ್ತಿರಲ್ಲ ಅವಾಗ ನಾನು ಬರ್ತೀನಿ. ಹೋಗ್ ಬರ್ರಿ, ಅದೇನ್ ಮಾತಾಡ್ತಾ ಇದ್ದೀರಿ ಮಾತಾಡ್ಕೊಳ್ರಿ, ನಾನೇನ್ ಜಾಸ್ತಿ ಓದ್ತಿರಲ್ಲ ಇಲ್ಲಿ, ಹೋಗ್ತೀನಿ ನಾನು. ನಮ್ಮ ಹುಡುಗನ್ನ ಕರ್ಕೊಂಡು ಹೋಗ್ರಿ, ಸೀನಪ್ಪ ಬರ್ತಾನೆ ಹೆಂಗುನು.
ಏನ್ಲ ಸೀನಪ್ಪ ನಿಮ್ಮ ಅಪ್ಪ ಹಿಂಗಂತು, ಹಂಗಾದ್ರೆ ನಾವೇ ಹೋಗ್ ಬರೋಣ ಹೊರಡಲ್ಲ.
ಗೌಡ್ರೆ ಹೋಗಿ ಬರೋಣಲ್ಲ, ಹೋಗೋಣ ಅಷ್ಟೇನ. ಹ್ಞೂ ಈಗ ಹೋಗೋಣ, ಒಂದು ಕೆಲಸ ಮಾಡೋಣ, ಜಾಸ್ತಿ ಜನ ಬೇಡ ಗೌಡ್ರೆ. ಜಾಸ್ತಿ ಜನ ಟೂರಿಗೆ ಕರ್ಕೊಂಡು ಹೋಗ್ಬಿಟ್ರೆ ಅವ್ರನ್ನೆಲ್ಲ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತೈತೆ. ಎಲ್ಗೆ ಹೋಗೋದು ಅಂತ ನಾ ಪ್ಲ್ಯಾನ್ ಹಾಕ್ಬೇಕೀಗ. ಹ್ಞೂ ಎಲ್ಗೆ ಹೋಗೋದು, ಏನ್ರ ಹೋಗೋದು, ಏನಾನ ಬುಕ್ ಬಸ್ ಗೀಸ್ ಬುಕ್ ಮಾಡ್ತೀರಾ, ಇಲ್ಲ ಟಿ ಟಿ ಮಾಡ್ತೀರಾ, ಇಲ್ಲ ಕಾರ್ನಾಗ ಹೋಗೋಣ, ಏನ್ರಾಗ ಹೋಗೋಣ ಅಂತನ ಹೇಳ್ಬೇಕು ನೀವು.
ಲೇ ಲೇ ಸೀನಪ್ಪ, ಈಗ ನನಗಿನ್ನು ನಿನ್ ನಿನಗೆ ಚಂದಾಗ ಗೊತ್ತು ಕಳ್ಳ ಎಲ್ಲೆಲ್ಲಿ ಎತ್ತೆತ್ತ ಅಂತಾನ. ಹ್ಞೂ ನೀನೇ ಒಂದು ಜಾಗ ಹೇಳಲ್ಲ ಹೋಗಿ ಬರೋಣ ಅಂದ್ರೆ ಹಂಗೆ ಹೋಗ್ಬೇಕು ಹಿಂಗೆ ಬರ್ಬೇಕು. ಓಸ್ ದಿನ ಹೋಗಕ್ಕೆ ಎಲ್ಲ ವಯಸ್ಸಾದರು ಹಳ್ಳಿ ಬದುಕು ಬಾಳು ಇರ್ತಾವ ನೋಡು. ಒಂದಿನ ತಲೆ ಎಲ್ಲ ಫ್ರೆಶ್ ಆಗಲಿ, ಜನ ಎಲ್ಲ ಹೊಸ ಜನ ನೋಡ್ಲಿ, ಹೊಸ ಜಾಗ ನೋಡ್ಲಿ ಅಂತ ಕರ್ಕೊಂಡು ಹೋಗ್ತಿರೋದು ಅಷ್ಟೇನ. ಹಂಗೆ ಹೋಗ್ಬೇಕು ಹಿಂಗೆ ಬರೋ ಅಂತ ಜಾಗ ಹೇಳಲ್ಲ.
ಗೌಡ್ರೆ ಒಂದು ಕೆಲಸ ಮಾಡೋಣ, ಈಗ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆ ದೇವಸ್ಥಾನ ಈ ದೇವಸ್ಥಾನ ಎಲ್ಲ ನೋಡ್ಬಿಟ್ಟಿದೀವಿ ನಾವು. ಹ್ಞೂ ಈಗ ಮಳೆಗಾಲ ಶುರುವಾಗೈತೆ, ಶಿವಮೊಗ್ಗದ ಕಡೆಗೆ ಹೋಗ್ಬಿಡೋಣ ನಿನ್ ಗೌಡ್ರೆ ಒಂದು ರೌಂಡು. ಹಾಂ ಏನಿಲ್ಲ, ರಪ್ಪನ ಹೋಗೋದು ರಪ್ಪನ್ ಬರೋದು. ಶಿವಮೊಗ್ಗದಾಗೆ ಕುವೆಂಪು ಹುಟ್ಟಿದ್ರಲ್ಲ ಕುಪ್ಪಳ್ಳಿ, ಅಲ್ಲಿ ಅವ್ರ ಮನೆ ಐತೆ ಕುಪ್ಪಳ್ಳಿ. ಕುವೆಂಪು ಮನೆ, ಹುಟ್ಟಿದ ಮನೆ, ಬೆಳೆದಿದ ಮನೆ ಅದೇ ಕುಪ್ಪಳ್ಳಿ ಕವಿ ಮನೆ ಅಂತಾರೆ. ನಾನು ಯಾವಲ್ಲ ಒಂದ್ಸಲಿ ಒಯ್ದೆ, ಏ ಬಲ್ ಚಂದಾಕೈತೆ ಗೌಡ್ರೆ ನೋಡಕ್ಕೆ. ಹೋಗಿ ನೋಡ್ಕೊಂಡು ಹಂಗೆ ಭದ್ರಾ ಡ್ಯಾಮ್ ನೋಡ್ಕೊಂಡು, ಆ ಸಕ್ಕರೆ ಬೈಲ್ಗೆ ಹೋಗಿ ಆನೆಗಳನ್ನೆಲ್ಲ ನೋಡ್ಕೊಂಡು, ಆ ಎರಡು ದಿನಕ್ಕೆ ವಾಪಸ್ ಬಂದ್ಬಿಡ್ಬೋದು ಗೌಡ್ರೆ. ಹೋಗೋದೊಂದಿನ, ನೋಡೋದೊಂದಿನ, ವಾಪಸ್ ಬರೋದೊಂದಿನ. ಹೋಗೋಣ. ಈಗ ನೀವು ಕಾರು ಪಾರು ಅವೆಲ್ಲ ಬೇಡ ಅನ್ನಿಸ್ತೈತಿ. ಹಾಂ ಸೀದಾ ಬಸ್ ಹತ್ಬಿಟ್ಟು ಶಿವಮೊಗ್ಗಕ್ಕೆ ಹೋದ್ರೆ ಏನಿಲ್ಲ, ಸ್ಲೀಪರ್ ಕೋಚ್ ಬುಕ್ ಮಾಡಿಬಿಟ್ರೆ ನೆಮ್ಮದಿಯಾಗಿ ಹೋಗಿ ಬರ್ಬೋದು. ಈಗ ಕಾರು ಪಾರು ಅಂತಂದರೆ ದುಡ್ಡು ಕಾಸಿನ ಸ್ವಲ್ಪ ತೊಂದರೆ ಆಕೈತಿ. ರಾತ್ರಿ ಹತ್ಕೊಂಡು ಕೂಕಂಡ್ರೆ ಬೆಳಿಗ್ಗೆ ಅಲ್ಲೇ ನಾವು ಶಿವಮೊಗ್ಗದಾಗ ಇರ್ತೀವಿ. ಶಿವಮೊಗ್ಗದಿಂದ ಕುಪ್ಪಳ್ಳಿ ಹತ್ರನೇ, ಅಲ್ಲಿಂದ ಬೇಕಾದ್ರೆ ಏನೋ ಒಂದು ವ್ಯವಸ್ಥೆ ಮಾಡೋಣ.
ನಾನು ಅಲ್ಲಿ ಶಿವಮೊಗ್ಗದ ಕಡೆ ಹೋಗೋಣ ಈ ಸಲಿನ ಅಂತ ಇಳಿ ಹಾಕಿದ್ದೀನಪ್ಪ. ನಿಮ್ಗೆಲ್ಲನ ಏ ತೊಂದರೆ ಇಲ್ಲಪ್ಪ ಹೋಗೋಣ ಅಂತಂದ್ರೆ ಹೋಗೋಣ, ಇಲ್ಲ ಅಂದ್ರೆ ನೀವು ಹತ್ತಿ ಹೇಳ್ತೀರ ಹೋಗೋಣ. ಹೂ ಕಣ್ರಿ ಗೌಡ್ರೆ, ಅವನು ಸೀನಪ್ಪ ಹೇಳ್ತಿರೋದು ನಿಜವೇನಾ? ಏನು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಶೃಂಗೇರಿ ಇವನ್ನೆಲ್ಲ ನಾವು ಒಂದ್ ಎರಡು ಮೂರು ಸಲ ನೋಡಿದೀವಿ. ಅವಾಗ ಊರುಗಳಕ್ಕೆ ಟೂರ್ ಹಾಕಾರಲ್ಲ, ಬಸ್ನಾಗ ಹೋಗಿ ನೋಡಿದೀವಿ. ಇನ್ಯಾತೆಲ್ಲ ಒಂದೇ ತರಕಿರ್ತಾವ ದೇವಸ್ಥಾನಗಳು. ನೋಡಿದ ದೇವಸ್ಥಾನನ ಯೋಸಲಿ ನೋಡೋಣ. ಅದಕ್ಕೆ ಇಲ್ಲ ನಾನು ಅವ್ರು ಯಾರು ಹೇಳಿರೋದು ಒಂದು ಇಬ್ರು ಮೂವರು ಬಾಯ ಕೇಳಿದೀನಿ, ಶಿವಮೊಗ್ಗದ ಕಡೆ ಚಂದಕ್ಕೈತ್ ನೋಡಕ್ಕೆ, ಶಿವಮೊಗ್ಗದ ಕಡೆ ಚಂದಕ್ಕೈತ್ ನೋಡಕ್ಕೆ, ಟೂರ್ ಹೋಗೋಣ ಅಂತಾನ. ಅವಾಗ ಯಾವಾಗಲ ಹೇಳಿದ್ರಲ್ಲ ಕೇಳಿಸ್ಕೊಂಡಿದೀನಿ. ಅಲ್ಲಿ ಯಾವಾಗಲೂ ಮಳೆ ಬತ್ತಿರ್ತೈತಂತೆ, ಆ ಆಕೆ ಒಣಗಾಕಿದ ಬಟ್ಟೆ ಒಣಗಲ್ವಂತೆ, ಹಂಗೆ ಹಿಂಗೆ ಅಂತೆಲ್ಲ ಕೇಳವ್ರೆ. ನೋಡೋಣ ಅದು ಏನಾಯ್ತು ಶಿವಮೊಗ್ಗದಾಗ, ನಾನು ನೋಡ್ಬೇಕು. ನಡೀರಿ ಗೌಡ್ರಿ, ಹಂಗಾರೆ ಹೋಗಿ ಬಂದ್ಬಿಡೋಣ. ಏನಪ್ಪ ಪೂಜಾರಪ್ಪನರೇ, ರಾಮಚಂದ್ರೆ, ಹೇಳ್ರಪ್ಪ, ಈಗ ನೀವು ರೆಡಿನೇನಪ್ಪ ಈಗ ಶಿವಮೊಗ್ಗದ ಕಡೆ ಹೋಗಕ್ಕೆ? ಹಾ, ಇವನು ಸೀನಪ್ಪ ಹೇಳ್ತಾ ಇದ್ದಾನೆ ಕುಪ್ಪಳ್ಳಿಗೆ ಹೋಗಿ ಕವಿ ಮನೆ ನೋಡ್ಕೊಂಬರೋಣ ಅಂತ ಹೇಳ್ತಾ ಇದ್ದಾನೆ. ಎಲ್ರು ಹೋಗೋಣ?
ಗೌಡ್ರೆ, ನೀವೆಲ್ಲಿ ಕರ್ಕೊಂಡು ಹೋಗ್ತೀರೋ ಅಲ್ಲಿಗೆ ಸರಿ ನಾವು. ನೋಡ್ರಿ, ನಮ್ಗೇನು ಊರ್ ಬಿಟ್ಟು ದೊಡ್ಡ ಮರುತ್ತ ಕರ್ಕೊಂಡೋಗಿ ಅಲ್ಲ ಇಲ್ಲ ಹಿಂಗ್ ತೋರ್ಸ್ಕೊಂಡ್ ತೋರೂರು ತಾಳಗುಂದ ಅಂತ ಬಂದ್ರು ನಮ್ಗೆ ಅದು ಖುಷಿನೇ. ನಮ್ಗೇನ್ ಇಲ್ಲೇ ಅಂತ ಏನಿಲ್ಲ, ಊರ್ ಬಿಟ್ಟು ಒಂದ್ ಎರಡು ದಿನ ಹೋಗಿ ಓಡಾಡ್ಕೊಂಡ್ ಬರ್ಬೇಕು ಅಂಬೋದೊಂದು ಖುಷಿ ಅಷ್ಟೇನ. ಹ್ಮ್
ಗೌಡ್ರೆ, ಹಂಗಾರೆ ಶಿವಮೊಗ್ಗದ ಕಡೆ ಹೋಗೋದು ಫಿಕ್ಸ್ ಆಗೈತೆ. ಡೇಟ್ ಹೇಳ್ಬಿಡ್ರಿ ಯಾವತ್ತು ಹೋಗೋಣ ಅಂತಾನ. ಹಾಂ, ಜಾಸ್ತಿ ಮುಂದಕ್ಕೆ ಹಾಕಕ್ ಹೋಗಬೇಡ್ರಿ, ನಾಳೆ ನಾಡಿದ್ರಾಗ ಹೊಲ್ಟು ಬಿಡೋಣ. ದುಡ್ಡು ಕಾಸಿಂದ ಏನೋ ಒಂದು ವ್ಯವಸ್ಥೆ ಮಾಡ್ದೆ ಮಾಡೋಣ, ಸಾಲ ಸೂಲ ಮಾಡ್ಕೊಂಡು ನಾಳೆ ನಾಡಿದ್ರಾಗ ಹೊಲ್ಟು ಬಿಡೋಣ ಗೌಡ್ರೆ. ತಿರುಗ್ ದೂರ ಆಗಿಬಿಟ್ರೆ ಎಲ್ಲರೂ ಹತ್ತೊಬ್ರು ಇತ್ತೊಬ್ರು ಬದುಕು ಬಾಳು ಅಂತ ಕೈಗೆ ಸಿಗದಂಗೆ ಆಗ್ಬಿಡ್ತಾರೆ. ನಾಳೆ ಇಲ್ಲ ನಾಡ್ದು ಹೊಲ್ಟು ಬಿಡೋಣ ಅಷ್ಟೇನ.
ಸರಿ ಕಣ್ರಲ್ಲ ಆತಂಗಾರೆ. ಲೇ ಸೀನಪ್ಪ, ನನ್ ಕೇಳೋದಾದ್ರೆ ಬಸ್ನಾಗ ಹೋದ್ರೆ ಅಲ್ಲೂ ಇಲ್ಲೆಲ್ಲ ಓಡಾಕ ಓಡಾಡೋದು ತೊಂದರೆ ಆಕೈತೆ ಕಳ್ಳಿ. ಬರೇ ಬಸ್ ಕಾಯ್ಕೊಂಡ್ ಕೋ ಕುಕಂಬದೇ ತೊಂದರೆ ಆಕೈತೆ. ನಮ್ಮ ಹುಡುಗಂದು ಕಾರ್ ಐತಿ, ಅವನಿಗೆ ಡೀಸೆಲ್ ಹಾಕಿಸ್ಕೊಂಡು ಕಾರ್ನಾಗೆ ಹೋಗಿ ಬಂದ್ಬಿಡೋಣ ಸುಮ್ಮನೆ. ಹಾಂ, ಬಸ್ನಾಗ ಯಾಕೆ ಈಗ ಡೀಸೆಲಿನ ಖರ್ಚು ನಂದಪ್ಪ, ನಾ ದೇಟನಾಗಲಿ ಡೀಸೆಲಿನ ಖರ್ಚು ನಾನೇ ನೋಡ್ಕೊಂತೀನಿ. ಇನ್ನು ಉಳಿದಿದ್ದಕ್ಕೆ ನೀವೆಲ್ಲ ನೋಡ್ಕೊಂಬಂದ್ಬಿಡ್ರಲ್ಲಿ. ಪಾಪ ನೀವೆಲ್ಲ ದುಡ್ಡು ಕಾಸು ಐದೋ ಇಲ್ವೋ ನಿಮ್ತ ಗೊತ್ತಿಲ್ಲ. ಈಗ ಇದ್ಕಿದ್ದಂಗೆ ಟೂರು ಅಂದ್ರೆ ನೀವು ಹೊರಡಿಸ್ಕೊಂಬೋದು ತಡವಾಕೈತೆ. ಇನ್ನು ಉಳಿದಿದ್ದ ಖರ್ಚೆಲ್ಲ ನೀವು ನೋಡ್ಕೊಳ್ರಿ, ಕಾರಿಗೆ ಡೀಸೆಲ್ ನಾನು ಹಾಕಿಸ್ತೀನಿ.
ಆ ಇನ್ನೇನು ಬೇಕ್ರಪ್ಪ ನಮಗೆ? ನಮ್ಮ ಗೌಡ್ರು ಪುಣ್ಯ ಪಡೆಯಕ್ಕೆ ನಾವೇ ಪುಣ್ಯ ಮಾಡಿದೀವಿ. ಏಯ್ ಬೊರಜ, ಇನ್ನೇನು ಬೇಕಜ್ಜ ಒಳ್ಡಜ್ಜ? ಈಗ ನೋಡು, ಇನ್ನೊಂದು ಮಾತು ಹೇಳ್ತೀನಿ ಬೊರಜ, ಬರೇ ಮೈಯ ಏನಾನ ಬಂದ್ರೆ ಸರಿಯಾಗಿಲ್ಲ ನೋಡು, ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತೀನಿ. ಗೌಡ್ರೆ ಸರಿ ಆಯ್ತು, ಹೊರಡ್ತೀವಿ. ಈಗ ನಾಳೆ ಒಂದಿನ ಬಿಟ್ಟು ನಾಡ್ದು ಹೋಗೋಣ. ಹ್ಞೂ, ನಾಳೆ ಒಂದಿನ ಬಟ್ಟೆ ಗಿಟ್ಟೆ ಒಗಸ್ಕೊಂಡು ಇಸ್ತ್ರಿ ಗಿಸ್ತ್ರಿ ಮಾಡಿಸ್ಕೋಬೇಕು. ನಾಳೆ ಒಂದಿನ ಬಿಟ್ಟು ನಾಡದು ಬೈನಾಗ ಹೊರಟು ಬಿಡೋಣ.
ಸರಿ ಕಣ್ರಲ್ಲ ಆತಂಗಾರೆ. ಈಗ ನಾಳೆ ಶನಿವಾರ, ನಾಡ್ದು ಭಾನುವಾರ ಬೈನ ಎಲ್ಲರೂ ಹೊಲ್ಟ್ ಬಿಡೋಣ. ಇದೇ ಮಾತು, ಎಷ್ಟು ಜನ ಇದ್ದೀವಿ ಅಷ್ಟು ಜನನು ಹೋಗೋಣ, ಯಾವನೂ ತಪ್ಪಿಸ್ಕೊಂಬಂಗಿಲ್ಲ.
ಸರಿ ಗೌಡ್ರೆ, ಆತು, ನೀವ್ ಹೆಂಗ್ ಹೇಳ್ತೀರಾ ಹಂಗೆ ನಡೀರಿ ಹೋಗೋಣ. ಡೀಸೆಲ್ ಬೇರೆ ಹಾಕಿಸ್ತೀರಿ ಕಾರ್ಗೆ. ಹಾ, ನಮ್ಗೇನ ಒಂದು ಡೀಸೆಲ್, ನಮ್ಮ ಗಾಡಿ ಡೀಸೆಲ್ಗೆ ಒಂದಿಟ್ಟು ನೋಡ್ಕೊಂಬಂದ್ಬಿಟ್ರೆ ನಾವು ಅಷ್ಟೇ ಸಾಕು. ಅದಕ್ಕೆ ಆಗಿ ಯೋಚನೆ ನಮ್ಮ ಸೀನಪ್ಪ ಇದ್ದಾನೆ. ಏನ್ಲ ಸೀನಪ್ಪ, ನಮ್ಮ ಡೀಸೆಲ್ ನಮ್ಮ ಗಾಡಿಗಳಿಗೆ ಗೊತ್ತಾದಲ್ಲ, ನಮ್ಮ ಡೀಸೆಲ್ ಒಂದಿಟ್ಟು ನೋಡ್ಕೊಂಬಿಟ್ಟು ಒಂದು ಕಟ್ ಬೀಡಿ ಬೆಂಕಿ ಪಟ್ಟಣ ಬ್ಯಾಗ್ನಾಗ ಹಾಕ್ಕೊಂಡು ಹೊಲ್ಟೇವ್ನಿ ಅಂತ ಅಂದ್ರೆ ಏ ನಮ್ಮೊಂದು ತಡಿಯಾರಿಲ್ಲ ಕಣ್ರಲ್ಲಿ.